ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಥಶಾಸ್ತ್ರ ವಿಭಾಗದ ಪಂಚವಾರ್ಷಿಕ ಯೋಜನೆಯ ಒಂದು ಕಾನ್ಸೆಪ್ಟ್ ಇಂದ ಯಾವ ರೀತಿ ಪ್ರಶ್ನೆ ಬರ್ತಾವೆಂದು ನಾವು ತಿಳಿದುಕೊಳ್ಳೋಣ. ನಿನ್ನೆಯ ತರಗತಿಯಲ್ಲಿ ಒಂದನೇ ಪಂಚವಾರ್ಷಿಕ ಯೋ ಪಂಚವಾರ್ಷಿಕ ಪಂಚವಾರ್ಷಿಕ ಯೋಜನೆ ಬಗ್ಗೆ ತಿಳಿದುಕೊಂಡಿದ್ದೇವೆ, ನೀತಿ ಆಯೋಗದ ಬಗ್ಗೆ ತಿಳಿದುಕೊಂಡಿದ್ದೇವೆ. ನಿನ್ನೆ ಏನ್ ತಿಳಿದುಕೊಂಡೇವೆ ಒಂದು ಸ್ವಲ್ಪ ರಿವಿಷನ್ ಮಾಡಿಕೊಂಡು ಇಂದು ಎರಡನೇ ಪಂಚವಾರ್ಷಿಕ ಯೋಜನೆ ಬಗ್ಗೆ ಅಧ್ಯಯನ ಮಾಡುತ್ತಾ ಹೋಗೋಣ ಸ್ನೇಹಿತರೆ. ವಿಶ್ವದಲ್ಲೇ ಪ್ರಪ್ರಥಮ ಬಾರಿಗೆ ರಷ್ಯಾ ರಷ್ಯಾ ದೇಶದ ರಷ್ಯಾ ದೇಶದ ಪ್ರಧಾನಿಯಾದ ಸ್ಟಾಲಿನ್ ರವರ ಕಾಲದಲ್ಲಿ ಜಾರಿಗೆ ತರಲಾಯಿತು ಈ ಪಂಚವಾರ್ಷಿಕ ಯೋಜನೆಯನ್ನು. ಆದರೆ ಭಾರತದಲ್ಲಿ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಚುನಾವಣೆಗಳು ನಡೆದವು. ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ಲೋಕಸಭೆ ರಚನೆ ಆಯಿತು. ಅದಕ್ಕನುಗುಣವಾಗಿ ಹತ್ತೊಂಬತ್ ನೂರ ಐವತ್ತೆರಡರಿಂದ ಭಾರತ ದೇಶದಲ್ಲಿ ಒಂದು ಪಂಚವಾರ್ಷಿಕ ಯೋಜನೆಯನ್ನು ನಾವು ಜಾರಿಗೆ ತರ್ತಾ ಇದ್ದೇವೆ. ಈ ಒಂದನೇ ಪಂಚವಾರ್ಷಿಕ ಯೋಜನೆಯನ್ನು ಹೆರಾಲ್ಡ್ ಹೆರಾಲ್ಡ್ ಡೋಮರ್ ಮಾದರಿಯಲ್ಲಿ ಜಾರಿಗೆ ತರಲಾಗಿದೆ. ಈ ಒಂದನೇ ಪಂಚವಾರ್ಷಿಕ ಯೋಜನೆಯ ಕಾಲಾವಧಿ ಹತ್ತೊಂಬತ್ ನೂರ ಐವತ್ತೊಂದರಿಂದ ಹತ್ತೊಂಬತ್ ನೂರ ಐವತ್ತಾರು ಆಗಿರುತ್ತದೆ. ಇದರ ಮುಖ್ಯ ಉದ್ದೇಶ ಆಹಾರ ಉತ್ಪಾದನೆ ಅಥವಾ ಕೃಷಿಗೆ ಹೆಚ್ಚು ಮಹತ್ವ ಕೊಟ್ಟ ಯೋಜನೆ ಯಾವುದಪ್ಪ ಅಂದ್ರೆ ಒಂದನೇ ಪಂಚವಾರ್ಷಿಕ ಯೋಜನೆ ಆಗಿರುತ್ತದೆ. ಎರಡನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ ನೂರ ಐವತ್ತಾರರಿಂದ ಹತ್ತೊಂಬತ್ ನೂರ ಅರವತ್ತೊಂದು. ಇದು ಮುಖ್ಯ ಅಂದ್ರೆ ಕೈಗಾರಿಕೆಗಳಿಗೆ ಹೆಚ್ಚು ಮಹತ್ವ ಕೊಡಲಾಗುತ್ತ ಕೊಡಲಾಗುತ್ತದೆ. ಮೂರನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ ನೂರ ಅರವತ್ತೊಂದರಿಂದ ಹತ್ತೊಂಬತ್ ನೂರ ಅರವತ್ತಾರು, ಹತ್ತೊಂಬತ್ ನೂರ ಅರವತ್ತಾರರಿಂದ ಹತ್ತೊಂಬತ್ ನೂರ ಅರವತ್ತೊಂಬತ್ತರವರೆಗೆ ವಾರ್ಷಿಕ ಯೋಜನೆಯನ್ನು ಜಾರಿಗೆ ತರಲಾಗುತ್ತದೆ. ಮುಂದೆ ನೋಡೋಣ. ಒಂದನೇ ಪಂಚವಾರ್ಷಿಕ ಯೋಜನೆ ಬಗ್ಗೆ ಆಲ್ರೆಡಿ ನಿನ್ನೆ ಕ್ಲಾಸ್ನಲ್ಲಿ ನಾವು ಅಧ್ಯಯನ ಮಾಡೋದ್ರಿಂದ ನಾವು ಇದನ್ನು ಫಾಸ್ಟ್ ಆಗಿ ನೋಡ್ಕೊತ ಹೋಗೋಣ. ಒಂದನೇ ಪಂಚವಾರ್ಷಿಕ ಯೋಜನೆ ಹತ್ತೊಂಬತ್ ನೂರ ಐವತ್ತೆರಡರಿಂದ ಹತ್ತೊಂಬತ್ ನೂರ ಐವತ್ತಾರರ ಅವಧಿಯಲ್ಲಿ ನಾವು ಜಾರಿಗೆ ತರಲಾಯಿತು. ಒಂದನೇ ಪಂಚವಾರ್ಷಿಕ ಯೋಜನೆಯು ಹತ್ತೊಂಬತ್ ನೂರ ಐವತ್ತೊಂದು ಏಪ್ರಿಲ್ ಒಂದರಲ್ಲಿ ಪ್ರಾರಂಭವಾಯಿತು. ಆದರೆ ಪ್ರಕಟಗೊಂಡಿದ್ದು ಹತ್ತೊಂಬತ್ ನೂರ ಐವತ್ತೆರಡು ಡಿಸೆಂಬರ್ನಲ್ಲಿ ಪ್ರಕಟಗೊಳ್ಳಿತು. ಇದು ಭಾರತದಲ್ಲಿ ಯೋಜನಾ ಆಯೋಗ ಮೊದಲ ಪಂಚವಾರ್ಷಿಕ ಯೋಜನೆ ಆಗಿದ್ದು, ಇದು ಹತ್ತೊಂಬತ್ ನೂರ ಐವತ್ತೊಂದರ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಪ್ರಾರಂಭ ಆಗಿರುತ್ತದೆ. ಇದಕ್ಕೆ ಮುಖ್ಯವಾಗಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿರುತ್ತದೆ. ಇದರ ಒಟ್ಟು ವೆಚ್ಚ ಹತ್ತೊಂಬತ್ತು ನೂರ ಅರವತ್ತು ಕೋಟಿ ರೂಪಾಯಿ ಆಗಿರುತ್ತದೆ. ಬಟ್ ನಾವು ಅಂದಾಜು ಮಾಡಿದ ಕ ವೆಚ್ಚ ಎಷ್ಟಪ್ಪ ಅಂದ್ರೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಕೋಟಿ ಆಗಿರುತ್ತದೆ. ಇದರ ಜಿ ಡಿ ಪಿ ಗುರಿ ನಾವು ಟೂ ಪಾಯಿಂಟ್ ಒನ್ ಪರ್ಸೆಂಟ್ ಇಟ್ಕೊಂಡಿದ್ದೇವೆ. ಆದರೆ ನಾವು ಸಾಧಿಸಿದ್ದು ತ್ರೀ ಪಾಯಿಂಟ್ ಸೆವೆನ್ ಪರ್ಸೆಂಟೇಜ್. ಎರಡನೇ ಪಂಚವಾರ್ಷಿಕ ಯೋಜನೆಯ ಅವಧಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಅರವತ್ತೊಂದು ಆಗಿರುತ್ತದೆ. ಎರಡನೇ ಪಂಚವಾರ್ಷಿಕ ಯೋಜನೆಯು ಸಮಾಜವಾದಿ ತತ್ವದ ಆಧಾರದ ಮೇಲೆ ಜಾರಿಗೊಳಿಸಲಾಯಿತು. ಈ ಯೋಜನೆಯು ಪ್ರಮುಖ ಉದ್ದೇಶ ಕೈಗಾರಿಕಾ ಕ್ರಾಂತಿ ಆಗಿರುತ್ತದೆ. ಸಮಾಜವಾದಿ ತತ್ವವನ್ನು ಅಳವಡಿಸಿಕೊಂಡ ಪ್ರಮುಖ ರಾಷ್ಟ್ರ ಯಾವುದಂದ್ರೆ ರಷ್ಯಾ ಆಗಿರುತ್ತದೆ. ಈ ಎರಡನೇ ಪಂಚವಾರ್ಷಿಕ ಯೋಜನೆಯ ಅಧ್ಯಕ್ಷತೆ ಯಾರು ವಹಿಸಿಕೊಂಡಿದ್ದಾರಪ್ಪ ಅಂದ್ರೆ ಜವಾಹರ್ಲಾಲ್ ನೆಹರು ಅವರಾಗಿರುತ್ತಾರೆ. ಉಪಾಧ್ಯಕ್ಷರು ಯಾರಪ್ಪ ಅಂದ್ರೆ ಕೃಷ್ಣಮಾಚಾರ್ಯವರಾಗಿರುತ್ತಾರೆ. ಇದನ್ನು ಆಗಿನ ಭಾರತೀಯ ಸಂಖ್ಯಾಶಾಸ್ತ್ರೀಯ ಸಂಸ್ಥೆಯ ನಿರ್ದೇಶಕರಾಗಿದ್ದ ಪಿ ಸಿ ಮಹಲ್ನೋಬಿಸ್ ಅವರ ಮಾದರಿಗೆ ಅನುಗುಣವಾಗಿ ರೂಪಿಸಲಾಯಿತು. ಆದ್ದರಿಂದ ಇದನ್ನು ಮಹಲ್ನೋಬಿಸ್ ಮಾದರಿಯ ಪಂಚವಾರ್ಷಿಕ ಯೋಜನೆ ಎಂದು ನಾವು ಕರೆಯಲಾಗುತ್ತದೆ. ಈ ಪಂಚವಾರ್ಷಿಕ ಯೋಜನೆಯಲ್ಲಿ ನಾವು ಹತ್ತೊಂಬತ್ತು ನೂರ ಐವತ್ತಾರು ಐವತ್ತಾರರಲ್ಲಿ ಕೈಗಾರಿಕಾ ನೀತಿ ಆಧಾರದ ಮೇಲೆ ಎರಡು ಪಂಚವಾರ್ಷಿಕ ಯೋಜನೆಗಳು ಸಿದ್ಧವಾಗುತ್ತವೆ. ಅದಕ್ಕಾಗಿ ಈ ಹತ್ತೊಂಬತ್ತು ನೂರ ಐವತ್ತಾರರ ಕೈಗಾರಿಕಾ ಈ ಹತ್ತೊಂಬತ್ತು ನೂರ ಐವತ್ತಾರರ ಕೈಗಾರಿಕಾ ನೀತಿಯನ್ನು ಕೈಗಾರಿಕಾ ಸಂವಿಧಾನ ಎಂದು ಕರೆಯಲಾಗುತ್ತದೆ. ಈ ಯೋಜನೆಯನ್ನು ಈ ಪಂಚವಾರ್ಷಿಕ ಯೋಜನೆಯಲ್ಲಿ ಮೂರು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಪ್ರಾರಂಭವಾದವು. ಅವುಗಳು ಯಾವುವಂದ್ರೆ ರಷ್ಯಾ ದೇಶದ ಸಹಯೋಗದಲ್ಲಿ ಛತ್ತೀಸ್ಗಢ ಛತ್ತೀಸ್ಗಢ ರಾಜ್ಯದ ಬಿಲಾಯಿನಲ್ಲಿ ಸ್ಥಾಪನೆಯಾಯಿತು. ಮತ್ತೆ ಜರ್ಮನಿ ದೇಶದ ಸಹಯೋಗದಲ್ಲಿ ಒಡಿಶಾ ರಾಜ್ಯದ ರೋರ್ಕೆಲಾ, ಇದೇನು ರೋರ್ಕೆಲಾ ರೋರ್ಕೆಲಾದಲ್ಲಿ ಸ್ಥಾಪನೆ ಆಯಿತು. ಮತ್ತೆ ಇಂಗ್ಲೆಂಡ್ ದೇಶದ ಸಹಯೋಗದಲ್ಲಿ ಪಶ್ಚಿಮ ಬಂಗಾಳ ರಾಜ್ಯದ ದುರ್ಗಾಪುರದಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆ ಪ್ರಾರಂಭವಾಯಿತು. ಅದೇ ರೀತಿಯಾಗಿ ಇದೇ ವೇಳೆಯಲ್ಲಿ ಚಿತ್ತರಂಜನ್ನಲ್ಲಿ ಲೋಕೋಮೋಟಿವ್ ಫ್ಯಾಕ್ಟರಿ ಮತ್ತು ಪೆರಂಬೂರಿನಲ್ಲಿ ಕೋಚ್ ಫ್ಯಾಕ್ಟರಿಯನ್ನು ಪ್ರಾರಂಭಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಹೋಮಿ ಜಹಾಂಗೀರ್ ಬಾಬಾ ರವರ ಅಧ್ಯಕ್ಷತೆಯಲ್ಲಿ ಅಣುಶಕ್ತಿ ಆಯೋಗವನ್ನು ರಚಿಸಲಾಯಿತು. ಇದನ್ನು ಏನೆಂದು ಕರೆಯಲಾಗುತ್ತದಪ್ಪ ಅಂದ್ರೆ ಕೈಗಾರಿಕೆಗಳ ಮತ್ತು ಸಾರಿಗೆ ಯೋಜನೆ ಎಂದು ಕೇಂದ್ರ ಸರ್ಕಾರದ ಒಡೆತನದಲ್ಲಿ ಸ್ಥಾಪನೆ ಆಯಿತು.
ಇನ್ನು ಮೂರನೇ ಪಂಚವಾರ್ಷಿಕ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ. ಮೂರನೇ ಪಂಚವಾರ್ಷಿಕ ಯೋಜನೆಯ ಕಾಲಾವಧಿ ಏನಂದ್ರೆ ಹತ್ತೊಂಬತ್ ನೂರ ಅರವತ್ತೊಂದರಿಂದ ಹತ್ತೊಂಬತ್ ನೂರ ಅರವತ್ತಾರು ಆಗಿರುತ್ತದೆ. ಈ ಮೂರನೇ ಪಂಚವಾರ್ಷಿಕ ಯೋಜನೆಯು ಭಾರತವನ್ನು ಸ್ವಾವಲಂಬಿ ಸ್ವಾವಲಂಬಿ ರಾಷ್ಟ್ರವನ್ನಾಗಿಸುವ ಉದ್ದೇಶದಿಂದ ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಈ ಯೋಜನೆಯ ಪ್ರಮುಖ ಉದ್ದೇಶನೇ ಸ್ವಾವಲಂಬಿ ಆಗಿರುತ್ತದೆ. ಇದರ ಮೂರನೇ ಪಂಚವಾರ್ಷಿಕ ಯೋಜನೆಯ ಅಧ್ಯಕ್ಷತೆ ವಹಿಸಿಕೊಂಡವರು ಜವಾಹರ್ಲಾಲ್ ನೆಹರು ಅವರು. ಆದರೆ ಇದರ ಉಪಾಧ್ಯಕ್ಷ ಅವರು ಗುಲ್ಜಾರಿಲಾಲ್ ನಂದಾ ಅವರಾಗಿರುತ್ತಾರೆ. ಈ ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತೊಂಬತ್ ನೂರ ಅರವತ್ತೆರಡರ ಸಮಯದಲ್ಲಿ ಏನಾಯ್ತು? ಭಾರತ ಭಾರತ ಮತ್ತು ಚೀನಾ ಮಧ್ಯೆ ಯುದ್ಧ ಆಯಿತು. ಈ ಸಮಯದಲ್ಲಿ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಏನಾಯ್ತು? ನಮ್ಮ ದೇಶದ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರ ನಿಧನರಾದರು. ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಿಧನರಾಗುತ್ತಾರೆ. ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಭಾರತದಲ್ಲಿ ಆಹಾರ ನಿಗಮವನ್ನು ಸ್ಥಾಪಿಸಲಾಯಿತು. ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಮತ್ತೆ ಭಾರತ ಪಾಕಿಸ್ತಾನ್ ಯುದ್ಧವಾಯಿತು. ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸಾವು ಉಂಟಾಯಿತು. ಈ ಎಲ್ಲಾ ಘಟನೆಯಿಂದ ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ನಾವು ಏನಂದ್ರು ಈ ಎಲ್ಲಾ ಸಾವುಗಳು ಮತ್ತು ಈ ಎಲ್ಲಾ ಘಟನೆಯಿಂದ ಈ ಮೂರನೇ ಪಂಚವಾರ್ಷಿಕ ಯೋಜನೆ ಸಕ್ಸಸ್ ಆಗಲಿಲ್ಲ. ಈ ಎಲ್ಲಾ ಕಾರಣಗಳಿಂದ ಪಂಚವಾರ್ಷಿಕ ಯೋಜನೆಯನ್ನು ಮುಂದುವರಿಸಲು ಅಸಾಧ್ಯವೆಂದು ತಿಳಿದು ಅವುಗಳನ್ನು ನಿಲ್ಲಿಸಿ ವಾರ್ಷಿಕ ಯೋಜನೆಗಳನ್ನು ನಾವು ಜಾರಿಗೆ ತಂದೆವು. ವಾರ್ಷಿಕ ಯೋಜನೆಯ ಕಾಲಾವಧಿ ಹತ್ತೊಂಬತ್ ನೂರ ಅರವತ್ತಾರರಿಂದ ಹತ್ತೊಂಬತ್ ನೂರ ಅರವತ್ತೊಂಬತ್ತಾಗಿರುತ್ತದೆ. ಈ ಮೂರನೇ ಪಂಚವಾರ್ಷಿಕ ಮೂರನೇ ಪಂಚವಾರ್ಷಿಕ ಯೋಜನೆಯ ವಿಫಲತೆ ವಿಫಲತೆ ಕಾರಣ ಏನಂದ್ರೆ ಹತ್ತೊಂಬತ್ ನೂರ ಅರವತ್ತಾರರ ನಾಣ್ಯದ ಅಪಮೌಲ್ಯೀಕರಣ, ಹಣದುಬ್ಬರದ ಒತ್ತಡಗಳ ಕಾರಣದಿಂದ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯನ್ನು ಮುಂದೂಡಿ ಮೂರು ವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದಿತು. ಈ ಅವಧಿಯನ್ನು ಯೋಜನಾ ರಜಾ ಅವಧಿ ಅಂತ ಕರೆಯುತ್ತೇವೆ. ಹತ್ತೊಂಬತ್ ನೂರ ಅರವತ್ತಾರು ಹತ್ತೊಂಬತ್ತು ನೂರ ಅರವತ್ತಾರರಿಂದ ಹತ್ತೊಂಬತ್ ನೂರ ಅರವತ್ತೊಂಬತ್ತರ ಅವಧಿಯನ್ನು ಭಾರತದ ಹಸಿರು ಕ್ರಾಂತಿಯ ಭಾರತದ ಹಸಿರು ಕ್ರಾಂತಿ ಅವಧಿ ಎಂದು ನಾವು ಕರೆಯುತ್ತೇವೆ. ಇನ್ನು ನಾಲ್ಕನೇ ಪಂಚವಾರ್ಷಿಕ ಯೋಜನೆಯನ್ನು ತಿಳಿದುಕೊಳ್ಳೋಣ. ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಅರವತ್ತ ನಾಲ್ಕರಲ್ಲಿ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ರವರ ಮರಣದ ನಂತರ ಇಂದಿರಾ ಗಾಂಧಿಯವರು ಭಾರತ ದೇಶದ ಒಂದು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸುತ್ತಾರೆ. ಅದೇ ಸಮಯದಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಅರವತ್ತೊಂಬತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ಅವಧಿಯಲ್ಲಿ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯನ್ನು ಜಾರಿಗೆ ತರಲಾಯಿತು. ಈ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ ಸ್ಥಿರತೆಯೊಂದಿಗೆ ಬೆಳವಣಿಗೆ ಮತ್ತು ಸ್ವಾವಲಂಬನೆಯೊಂದಿಗೆ ಪ್ರಗತಿಯಾಗಿರುತ್ತದೆ. ಇದರ ಅಧ್ಯಕ್ಷರು ಯಾರಪ್ಪ ಅಂದ್ರೆ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯ ಅಧ್ಯಕ್ಷರಂದ್ರೆ ಇಂದಿರಾ ಗಾಂಧಿ ಮತ್ತು ಉಪಾಧ್ಯಕ್ಷ ಯಾರಂದ್ರೆ ಡಿ ಆರ್ ಗಾಡ್ಗಿಲ್ ಆಗಿರುತ್ತಾರೆ. ಒಂದು, ಎರಡು ಮತ್ತು ಮೂರನೇ ಪಂಚವಾರ್ಷಿಕ ಯೋಜನೆಯ ಅಧ್ಯಕ್ಷರು ಯಾರಾಗಿರುತ್ತಾರೆ ಅಂದ್ರೆ ಜವಾಹರ್ಲಾಲ್ ನೆಹರು ಅವರು ಆಗಿದ್ದರು. ಹತ್ತೊಂಬತ್ ನೂರ ಅರವತ್ತೊಂಬತ್ತರಲ್ಲಿ ಲೀಡ್ ಬ್ಯಾಂಕ್ ಸ್ಕೀಮ್ ಅನ್ನು ಜಾರಿಗೆ ತರಲಾಯಿತು. ಈ ಲೀಡ್ ಬ್ಯಾಂಕ್ ಲೀಡ್ ಬ್ಯಾಂಕ್ ಯೋಜನೆಯನ್ನು ನಾರಿಮನ್ ಸಮಿತಿಯ ಶಿಫಾರಸಿನ ಮೇರೆಗೆ ರೂಪಿಸಲಾಗಿದೆ. ಇಂದಿರಾ ಗಾಂಧಿಯವರು ಹತ್ತೊಂಬತ್ ನೂರ ಅರವತ್ತೊಂಬತ್ತು ಜುಲೈ ಹತ್ತೊಂಬತ್ತರಂದು ಐವತ್ತು ಐವತ್ತು ಕೋಟಿ ರೂಪಾಯಿಗಳಿಗಿಂತ ಮೂಲ ಬಂಡವಾಳವನ್ನು ಹೆಚ್ಚಿಗೆ ಹೊಂದಿರುವಂತಹ ಹದಿನಾಲ್ಕು ವಾಣಿಜ್ಯ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣಗೊಳಿಸಿದರು. ಅದೇ ನಾಲ್ಕನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಬರಪೀಡಿತ ಮತ್ತು ಬರಪೀಡಿತ ಪ್ರದೇಶಗಳ ಅಭಿವೃದ್ಧಿ ಕಾರ್ಯಕ್ರಮವನ್ನು ಜಾರಿಗೆ ತರಲಾಯಿತು. ಈ ಯೋಜನೆಯಲ್ಲಿ ಮಹಲನೋಬಿಸ್ ಮತ್ತು ಗಾಡ್ಗಿಲ್ ಅವರ ಮಾದರಿ ಇಬ್ಬರದು ಮಿಕ್ಸ್ಡ್ ಆಗಿರುತ್ತೆ. ಮಹಲನೋಬಿಸ್ ಮತ್ತು ಗಾಡ್ಗಿಲ್ ಅವರ ಮಾದರಿಯನ್ನು ಅಳವಡಿಸಿಕೊಳ್ಳಲಾಯಿತು. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದ ವಿಮೋಚನೆಗಾಗಿ ಪಾಕಿಸ್ತಾನದೊಂದಿಗೆ ಮಾಡಿದ ಯುದ್ಧದಿಂದ ಭಾರತಕ್ಕೆ ಸಾಕಷ್ಟು ಆರ್ಥಿಕವಾಗಿ ನಷ್ಟವಾಗಿದ್ದರಿಂದ ಈ ಯೋಜನೆ ನಾವು ಇಟ್ಟುಕೊಂಡಂತ ಗುರಿ ಜಿ ಡಿ ಪಿಯನ್ನು ಸಾಧಿಸಲು ಸಾಧಿ ಸಾಧಿಸಲು ಸಾಧ್ಯವಾಗಲಿಲ್ಲ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಮತ್ತು ಹತ್ತೊಂಬತ್ ನೂರ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕರ ಅವಧಿಯಲ್ಲಿ ಅತಿ ಸಣ್ಣ ರೈತರ ಮತ್ತು ಸಣ್ಣ ಕಾರ್ಮಿಕರ ಸಂಸ್ಥೆಯನ್ನು ಪ್ರಾರಂಭಿಸಿ ಇದರಿಂದ ಜಿ ಡಿ ಪಿ ಗುರಿ ಪ್ರಾರಂಭಿಸಲಾಯಿತು. ಇದರಿಂದ ಈ ಎಲ್ಲಾ ಕಾರಣಗಳಿಂದ ಏನಾಯ್ತಪ್ಪ ಅಂದ್ರೆ ನಾವು ಜಿ ಡಿ ಪಿ ಗುರಿಯನ್ನು ತಲುಪಲಾಗಲಿಲ್ಲ. ಐದನೇ ಪಂಚವಾರ್ಷಿಕ ಯೋಜನೆ. ಐದನೇ ಪಂಚವಾರ್ಷಿಕ ಯೋಜನೆಯ ಕಾಲಾವಧಿ ಏನಪ್ಪಾ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಹತ್ತೊಂಬತ್ ನೂರ ಎಪ್ಪತ್ತೆಂಟು ಆಗಿರುತ್ತದೆ. ಬಡತನ ನಿರ್ಮೂಲನೆ ಮತ್ತು ಸ್ವಾವಲಂಬನೆ ಇದರ ಮುಖ್ಯ ಉದ್ದೇಶವಾಗಿರುತ್ತದೆ. ಐದನೇ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶ ಅಂದ್ರೆ ಬಡತನ ನಿರ್ಮೂಲನೆ ಮತ್ತು ಸ್ವಾವಲಂಬನೆ.
ಈ ಐದನೇ ಪಂಚವಾರ್ಷಿಕ ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತದೆ. ಹಾಗೆ ಈ ಪಂಚವಾರ್ಷಿಕ ಯೋಜನೆ ಅಧ್ಯಕ್ಷತೆಯನ್ನು ವಹಿಸಿದವರು ಇಂದಿರಾ ಗಾಂಧಿಯವರಾಗಿರುತ್ತಾರೆ. ಈ ಪಂಚವಾರ್ಷಿಕ ಯೋಜನೆಯ ಉಪಾಧ್ಯಕ್ಷರು ಪಿ ಎನ್ ಹಕ್ಸಾರ್ ಅವರು ಆಗಿರುತ್ತಾರೆ. ಈ ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಮುಖ್ಯವಾಗಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತರಲ್ಲಿ ಸಣ್ಣ ರೈತರ ಅಭಿವೃದ್ಧಿ ಸಂಸ್ಥೆಯನ್ನು ಪ್ರಾರಂಭಿಸಲಾಯಿತು. ಮತ್ತು ಈ ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಗರೀಬಿ ಹಟಾವ್ಗೆ ಹೆಚ್ಚಿನ ಆದ್ಯತೆಯನ್ನು ನಾವು ನೀಡಲಾಯಿತು. ಅಂದರೆ ಬಡತನ ನಿರ್ಮೂಲನೆಗೆ ಬಡತನ ಬಡತನ ನಿರ್ಮೂಲನೆಗೆ ಹೆಚ್ಚಿನ ಆದ್ಯತೆ ನೀಡಲಾಯಿತು. ಹಾಗೂ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಕೂಲಿಗಾಗಿ ಕಾಳು ಯೋಜನೆಯನ್ನು ಜಾರಿಗೊಳಿಸಲಾಯಿತು. ಮತ್ತೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳನ್ನು ಪ್ರಾರಂಭಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಮಾನ ಕೆಲಸಕ್ಕಾಗಿ ಸಮಾನ ವೇತನ ಕಾನೂನನ್ನು ಜಾರಿಗೊಳಿಸಲಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮತ್ತೆ ಚುನಾವಣೆಗಳು ನಡೆದು ಒಂದು ಜನತಾ ಸರ್ಕಾರ ಅಧಿಕಾರಕ್ಕೆ ಬರ್ತದ. ಈ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಐದನೇ ಪಂಚವಾರ್ಷಿಕ ಯೋಜನೆಯನ್ನು ಅವರನ್ನು ಕೊನೆಗೊಳಿಸಿ ಉರುಳು ಯೋಜನೆಯನ್ನು ಜಾರಿ ತರ್ತಾರ. ಈ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಮತ್ತು ಎಪ್ಪತ್ತೆಂಟರ ಅವಧಿಯಲ್ಲಿ ಮೊರಾರ್ಜಿ ದೇಸಾಯಿಯವರು ಮೊರಾರ್ಜಿ ದೇಸಾಯಿ ರವರು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರುತ್ತಾರೆ. ಅವರು ಏನ್ ಮಾಡಿದ್ರು ಅಂದ್ರೆ ಈ ಯೋಜನೆಗಳನ್ನು ನಿಲ್ಲಿಸಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಮತ್ತು ಎಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಮತ್ತು ಹತ್ತೊಂಬತ್ತು ನೂರ ಎಂಬತ್ತರ ಅವಧಿಯಲ್ಲಿ ಉರುಳು ಯೋಜನೆಯನ್ನು ಜಾರಿ ತಂದರು. ಜನತಾ ಸರ್ಕಾರವು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಹತ್ತೊಂಬತ್ತು ನೂರ ಎಂಬತ್ಮೂರು ಅವಧಿಗೆ ಹೊಸದಾಗಿ ಆರನೇ ಪಂಚವಾರ್ಷಿಕ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಿತು. ಈ ಯೋಜನೆಯನ್ನು ಉರುಳು ಯೋಜನೆ ಎನ್ನುವರು. ಉರುಳು ಯೋಜನಾ ಮಾದರಿ ಗುನ್ನಾರ್ ಗುನ್ನಾರ್ ಮಿರ್ಡಾಲ್ ಅವರ ಕಲ್ ಪರಿಕಲ್ಪನೆ ಆಗಿದೆ. ಇದು ಏನಪ್ಪಾ ಅಂದ್ರೆ ಮಿರ್ಡಾಲ್ ಮಿರ್ಡಾಲ್ ಗುನ್ನಾರ್ ಮಿರ್ಡಾಲ್ ರವರ ಪರಿಕಲ್ಪನೆಯಾಗಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದ ಜನತಾ ಸರ್ಕಾರವು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಪತನಗೊಂಡಿತು. ನಂತರ ಬಂದ ಹೊಸ ಸರ್ಕಾರವು ಈ ಯೋಜನೆಯನ್ನು ಅಂದ್ರೆ ಉರುಳು ಯೋಜನೆಯನ್ನು ರದ್ದುಗೊಳಿಸಿತು ಅಥವಾ ಕ್ಯಾನ್ಸಲ್ ಮಾಡುತ್ತದೆ. ಇಂದಿನ ತರಗತಿಯಲ್ಲಿ ಒಂದನೇ ಪಂಚವಾರ್ಷಿಕ ಯೋಜನೆ, ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಪಂಚವಾರ್ಷಿಕ ಯೋಜನೆ ಮತ್ತು ನಾಲ್ಕನೇ ಪಂಚವಾರ್ಷಿಕ ಯೋಜನೆ ಮತ್ತು ಐದನೇ ಪಂಚವಾರ್ಷಿಕ ಐದು ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ತಿಳಿದುಕೊಂಡೆವು. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಆರರಿಂದ ಹನ್ನೆರಡನೇ ಹನ್ನೆರಡು ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದೇ ರೀತಿಯಾದ ನಮ್ಮ ತರಗತಿಯನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.